ವಕ್ಫ್ ಆಸ್ತಿಗಳ ಬಚಾವ ಮಾಡಲು ಗ್ರಾಮಗಳ ಪ್ರವಾಸ ಮಾಡಿದ ವಕ್ಫ್ ಸಲಹಾ ಸಮಿತಿ ತಂಡ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಸರ್ಕಾರಿ ಉರ್ದು ಶಾಲೆಗಳ ಹಾಗೂ ವಕ್ಫ್ ಆಸ್ತಿಗಳ ಪರಿಶೀಲನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ವಕ್ಫ್ ಆಸ್ತಿಗಳನ್ನು ಬಚಾವ್ ಮಾಡಲು ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ತಂಡ ಸಮಿತಿಯ ಉಪಾಧ್ಯಕ್ಷರಾದ ಎಂಡಿ ಸುಹೇಲ್ ಅಹಮದ್ ರವರ ನೇತೃತ್ವದಲ್ಲಿ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಜೂಳಪಾಳ್ಯ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಮಸೀದಿಗಳ ಹಾಗೂ ಉರ್ದು ಶಾಲೆಗಳ ಮುಖ್ಯಸ್ಥರೊಂದಿಗೆ ವಕ್ಫ್ ಆಸ್ತಿಗಳನ್ನು ಬಚಾವ್ ಮಾಡಲು ಹಾಗೂ ಉರ್ದು ಶಾಲೆಗಳನ್ನು ಉಳಿಸಲು ಚರ್ಚೆಗಳನ್ನು ನಡೆಸಿದರು. ಬಾಗೇಪಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಈಗಾಗಲೇ ಮುಚ್ಚಿರುವ ಉರ್ದು ಶಾಲೆಗಳನ್ನು ತೆರೆಯಲು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರದ ಗಮನಕ್ಕೆ ತಂದು ತೆರೆಯಲು ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡಲಾಗುವುದು ಎಂದು ಎಂಡಿ ಸುಹೇಲ್ ಅಹಮದ್ ತಿಳಿಸಿದರು. ಈ ವೇಳೆ ಮಾತನಾಡಿದ ಅವರು, ವಕ್ಫ್ ಆಸ್ತಿ ದೇವರ ಸ್ವತ್ತು, ಇದನ್ನು ಉಳಿಸುವ ಜವಾಬ್ದಾರಿ ಪ್ರತಿಯೊಬ್ಬರದ್ದಾಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ತಾಲೂಕುಗಳಿಗೆ ಇಂದು ಭೇಟಿ ನೀಡಿ ವಕ್ಫ್ ಆಸ್ತಿಗಳನ್ನು ಪರಿಶೀಲನೆ ಮಾಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕ್ಫ್ ಸಲಹಾ ಸಮಿತಿಯ ಸದಸ್ಯರಾದ ವಕೀಲ ಸಿಎಂ ಇಬ್ರಾಹಿಂ, ಬಾಬಾ ಫಕ್ರುದ್ದೀನ್, ಟೊಮೊಟೊ ಗೌಸ್, ಅಮಾನುಲ್ಲಾ, ಫಯಾಜ್ ಪಾಷಾ, ಮೊಹಮ್ಮದ್ ಶರೀಫ್, ನವಾಜ್, ಕೆಆರ್ ಮಹೀರ್ ಪಾಷಾ ಸೇರಿದಂತೆ ಮತ್ತಿತರರು ಇದ್ದರು.
पहले कमेटी नहीं है, बाउंड्री ये कमेटी बनाने का तो you know बैठ तो बात करेगा तो सर्वे होता, उसके बाद बाउंड्री होता।
शुक्रिया।
वो समझ के।
मेहनत करें। पूरा नाम क्या जी?
मोहम्मद दस लाख रुपए शादी में हाँ।
ಓಡೋಡ್ಬೇಕು.
ಏಯ್ ಫೋಟೋ ಮಾಡೋದು ಚಲೋ ಬಲ ನಿಮ್ಗೆ ಸೀದಾ ಪಕಡೋ.
दे दे शरीफ भाई
दलाल ही है पहले।
डालो हाथ डालो।
हो सकती है।
हाँ।
शुक्रिया साहब, कोसा किया करना दिया।
जा जा ले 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 शरीफ भाई। शरीफ भाई, हाँ बोलते हैं मैं वीडियो
ज़्यादा है।
खड़ा है सर।
बैठा बोलता हूँ। भैया।